ಕಲಬುರಗಿ ನಗರದ ಗ್ರೀನ್ ಪಾರ್ಕ್ ಆವರಣದಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆ ಸರ್ಕಾರಿ ಮ್ಯಾಟ್ರಿಕ್ ನಂತರದ ಬಾಲಕರ ವಸತಿ ನಿಲಯದಲ್ಲಿ ಮೂಲ ಸೌಕರ್ಯಗಳ ಕೊರತೆ ಇದ್ದು ವರ್ಷಗಳಾದರೂ ಯಾರೂ ಕೇಳುತ್ತಿಲ್ಲ ಎಂದು ವಿದ್ಯಾರ್ಥಿಗಳು ತಮ್ಮ ಆಕ್ರೋಶವನ್ನು ಹೊರಹಾಕುತ್ತಿದ್ದಾರೆ. ವಸತಿಯಲ್ಲಿ ಹೊಟ್ಟೆ ತುಂಬ ಊಟ ನೀಡುತ್ತಿಲ್ಲ ಎಂದು ಆಕ್ರೋಶ ಮಾಡುತ್ತಿದ್ದಾರೆ. ವಸತಿಯಲ್ಲಿ ಲಿಮಿಟ್ವಾಗಿ ಊಟ ಮಾಡಬೇಕು, ಹೊಟ್ಟೆ ತುಂಬ ಊಟ ಮಾಡುವಂತೆ ಇಲ್ಲ ಅಂತೆ. ಈ ರೀತಿ ಊಟ ನೀಡಿದರೆ ಆರೋಗ್ಯದ ಬಗ್ಗೆ ಹೇಗೆ ಎಂಬ ಪ್ರಶ್ನೆ ಕಾಡುತ್ತಿದೆ. ವಿದ್ಯಾರ್ಥಿಗಳು ವಾರ್ಡನ್ ಅವರಿಗೆ ಏನಾದರೂ ಸಮಸ್ಯೆಗಳು ಕೇಳಕ್ಕೆ ಹೋಗಿದರೆ ಏನು ಕೇರೆ ಮಾಡುತ್ತಿಲ್ಲಂತೆ. ವರ್ಷಗಳು ಕಳೆದು ಹೋದರೇನು ವಾರ್ಡನ್ ಅವರು ವಸತಿಗೆ ಬಂದು ನೋಡುತ್ತಿಲ್ಲಂತೆ ಹೇಳಿ ವಿದ್ಯಾರ್ಥಿಗಳು ಆಕ್ರೋಶವನ್ನು ಹೊರಹಾಕುತ್ತಿದ್ದಾರೆ. ವಾರ್ಡನ್ ಅವರಿಗೆ ವಿದ್ಯಾರ್ಥಿಗಳು ಫೋನ್ ಮಾಡಿದರೆ ಫೋನ್ ರಿಸೀವ್ ಮಾಡುತ್ತಿಲ್ಲಂತೆ. ವಸತಿಯಲ್ಲಿ ಸೋಲಾರ್ ಇದ್ದರೇನು ಬಿಸಿ ನೀರು ವಿದ್ಯಾರ್ಥಿಗಳಿಗೆ ಕೊಡುತ್ತಿಲ್ಲ. ದಿನದಿಂದ ದಿನ ಚಳಿ ಹೆಚ್ಚಾಗುತ್ತಿದೆ. ಇದರ ನಡುವೆ ವಿದ್ಯಾರ್ಥಿಗಳು ತಣ್ಣೀರಿಂದ ಸ್ನಾನವನ್ನು ಮಾಡುವ ಸ್ಥಿತಿ ಬಂದಿದೆ. ಒಂದು ವೇಳೆ ವಿದ್ಯಾರ್ಥಿಗಳಿಗೆ ನಾಳೆ ಹೆಚ್ಚು ಕಡಿಮೆ ಆದರೆ ಯಾರು ಜವಾಬ್ದಾರಿ ಎಂಬ ಪ್ರಶ್ನೆ ಕಾಡುತ್ತಿದೆ. ಸೋಲಾರ್ ಇದ್ದರೇನು ಬಿಸಿ ನೀರು ಯಾಕೆ ಕೊಡುತ್ತಿಲ್ಲ ಎಂಬ ಪ್ರಶ್ನೆ. ಜೋಳ ಗೋಧಿ ಹಿಟ್ನಲ್ಲಿ ಹುಳಗಳು, ವಿದ್ಯಾರ್ಥಿಗಳು ಜೋಳ ಗೋಧಿ ಹಿಟ್ನಲ್ಲಿ ಹುಳಗಳು ಇದೆ ಎಂದು ಹೇಳಿದರೆ ತಿನ್ನದು ಇದ್ದರೆ ತಿನ್ನಿ, ಇಲ್ಲ ಅಂದ್ರೆ ಹೋಗಿ ಎಂದು ಹೇಳುತ್ತಾರಂತೆ. ಈ ಎಲ್ಲ ಸಮಸ್ಯೆಗಳು ಮಧ್ಯೆ ವಿದ್ಯಾರ್ಥಿಗಳು ದೇವರ ಮೇಲೆ ಭಾರ ಹಾಕಿ ನಿಲಯದಲ್ಲಿ ಉಳಿದುಕೊಂಡಿದ್ದಾರೆ. ನಮಗೆ ಹೊಟ್ಟೆ ತುಂಬ ಊಟ ನೀಡುತ್ತಿಲ್ಲ ಎಂದು ವಿದ್ಯಾರ್ಥಿಗಳು ಆಕ್ರೋಶವನ್ನು ಹೊರಹಾಕುತ್ತಿದ್ದಾರೆ.
ಹೋರಾಟ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲವರೆಗೂ ಹೋರಾಟ ಬೇಕೇ ಬೇಕು.
ನನ್ನ ಹೆಸರು ಶಶಿಕುಮಾರ ಶಶಿಕುಮಾರ್ ಅಂತ. ಇದು government P U boys hostel. ನಮ್ಮ ಹಾಸ್ಟೆಲಲ್ಲಿ ಕೆಲವಷ್ಟು ಒಂದು ತಿಂಗಳಿಂದ ಆಯಿತು ಬಾತ್ರೂಮ್ ತೋರಿಸೋದಾಗ್ಲಿ, ಲೈಟ್ಸ್ ವ್ಯವಸ್ಥೆ ಆಗಲಿ, ಬಾತ್ರೂಮ್ನಲ್ಲಿ ಯಾವುದೂ ಸರಿಯಾಗಿ ನಡೀತಿಲ್ಲ. ಮತ್ತು ನಮ್ಮ ವಾರ್ಡನ್ ಸರಿಗೆ ಕಂಪ್ಲೇಂಟ್ ಕೊಟ್ಟರೆ ಅವ್ರು ಹೇಳ್ತಾರೆ ಕಾಲ್ ರಿಸೀವ್ ಮಾಡಲ್ಲ, ಮತ್ತು ಬಾರ್ ಬಾರ್ ಹಚ್ಚಿದ್ರೆ ಬ್ಲಾಕೆ ಹಾಕ್ಲತ್ತಾರ. ಒಂದು ವ್ಯವಸ್ಥೆ ಹಾಸ್ಟೆಲ್ದಾಗ ವ್ಯವಸ್ಥೆ ಇರಬೇಕಾಗೋದು ಒಂದಿಲ್ಲ. ಊಟದ ಸಮಸ್ಯೆ ತೆಗೆದ್ರೆ ಊಟ ಮಾ ಏನು ಮಾಡ್ತಾರೆ, ಮಾರ್ನಿಂಗ್ ನಾಷ್ಟ ಎಲ್ಲ ಕರೆಕ್ಟಾಗಿ ಮಾಡ್ತಾರೆ ಅಂದ್ರೆ ಚಾಟ್ ಅದ, ಚಾಟ್ ಪ್ರಕಾರ ಹಾಕ್ತಾರೆ. ಆದ್ರೆ ಉಳ್ಳುಕ್ ಪರಗಳಿಗೆ ಏನ್ ಮಾಡ್ತಾರೆ, ಲಿಮಿಟ್, ಬರೀ ಲಿಮಿಟ್. ಮುಂಜಾನೆ ಇಷ್ಟು ಯಾರಾದ್ರೂ ಇಷ್ಟೇ ಇಷ್ಟು ನಾಷ್ಟ ಒಯ್ದ್ರು ಮಧ್ಯಾಹ್ನ ಅವರು ಅಂದ್ರೆ ಬಸ್ ಇಲ್ಲ, ಬಸ್ಸಿನ ವ್ಯವಸ್ಥೆ ಭಾಳ ಸಮಸ್ಯೆ ಇದ್ದ ಕಾರಣ ಬಸ್ ಏನ್ ಮಾಡಿದ್ರೆ ಸ್ವಲ್ಪ ಲೇಟ್ ಆಗಿತ್ತು ಅಂದ್ರೆ ಲೇಟ್ ಆದ್ಮ್ಯಾಗ ಬಿ ನಾಷ್ಟ ಬಂದು ಸ್ವಲ್ಪ ಸ್ವಲ್ಪ ಬಸ್ ಸಿಗಿಲ್ಲ ಅಂದ್ರೆ ಬಂದ್ರೆ ಊಟ ಮಾಡೋದಿಲ್ಲ ಮಧ್ಯಾಹ್ನ. ಅಂದ್ರೆ ಇಲ್ಲಿ ಹೆಂಗಂದ್ರೆ ಅವರು ರೂಲ್ಸ್ ನೋಡ್ತಾರೆ ಹುಡುಗರು ಭವಿಷ್ಯ ಅಂದ್ರೆ ಹುಡುಗರ ಬಗ್ಗೆ ಯೋಚನೆ ಮಾಡಲ್ಲ, ಹುಡುಗರು ಹೆಂಗದ ಏನಿಲ್ಲ ಅಂತೇಳಿ. ಮತ್ತು ಹಾಸ್ಟೆಲ್ದು ಮ್ಯಾಲ ಬಾತ್ರೂಮ್ ತೊಳಸ್ತಾರ, ಒಂದೊಂದು ತಿಂಗಳಾದ್ರೂ ಹಂಗೆ ಗಮನ ಆಡ್ತಾ ಇರ್ತದೆ. ಒಂದು ಗ್ರೂಪ್ ಕೊಂಡಿ ಇಲ್ಲ ಏನಿಲ್ಲ. ಹಾಸ್ಟೆಲ್ ವ್ಯವಸ್ಥೆದಾಗ ನೋಡಿದ್ರೆ ಮ್ಯಾಲ್ ಒಂದು ಕರೆಕ್ಟಾಗಿ ಕಸ ಉಡ್ಸಲ್ಲ, ಮತ್ತಂದ್ರೆ ಹಾಸ್ಟೆಲ್ ಅಲ್ಲಿ ಅಲ್ಲಿ ಬಟ್ಟೆ ಒಗೆಯಬೇಕಂದ್ರೆ ಅಲ್ಲೂ ಲೈಟ್ ಇಲ್ಲ. ಏ ಒಂದು ವ್ಯವಸ್ಥೆ ಹುಡುಕ್ಬೇಕಂದ್ರೆ ಹಾ ಬಿಸಿನೀರು ಮ್ಯಾಲ ಸೋಲಾರ್ ವ್ಯವಸ್ಥೆ, ಸೋಲಾರ್ ಎಲ್ಲ ಕರೆಕ್ಟ್ ಎಲ್ಲ ನಾವು ಸೋಲಾರ್ ಗರಂ ನೀರು ಗರಂ ಆಗ್ತದೆ, ಆದ್ರೆ ಸೋಲಾರ್ ನೀರು ಬಿಡಲ್ಲ ಒಳಗ. ಇಷ್ಟು ನಳಗಳು ಬಂದ್ ಮಾಡ್ಬಿಟ್ರೆ. ಮತ್ತು ಕರೆಕ್ಟ್ ಊಟ ಮಾಡಕ್ ಎಲ್ಲ ಊಟ ರೆಡಿ ಮಾಡ್ತಾರೆ, ಆದ್ರೆ ಕುಡಿಲಿಕ್ಕೆ ನೀರಿಲ್ಲ. ಒಂದೊಂದು ಎರಡೆರಡು ಅವರ್ ವೇಟ್ ಮಾಡ್ತಾರೆ ಊಟ ಸಲುವಾಗಿ. ಊಟ ವೇಟ್ ಮಾಡಿ ಹೊಸ ಕುಂತ್ರು ಬಿ ನೀರಿಲ್ಲ. ವಾರ್ಡನಿಗೆ ಆದ್ರೆ ಬೈ ಬರ್ತಾರ ಬರ್ತಾರ ಅಂತಾರೆ. ವಾರ್ಡನ್ ಅಂದ್ರೆ ವಾರ್ಡನ್ ಫೋನ್ ಹಚ್ಚಿದ್ರು ವಾರ್ಡನ್ ಕೇರ್ ಮಾಡಲ್ಲ. ಏನ್ರ ಫೋನ್ ಹಚ್ಚಿದ್ರೆ ಬೈ ಸ್ವಿಚ್ ಆಫ್ ಆಗ್ಬಿಡ್ತಾರೆ, ಏನ್ ಮಾಡ್ತಾರೆ. ಮತ್ತೆ ಸರ್ ಏನ್ ಮಾಡ್ತಾರೆ, ಯಾರು ಹೆಚ್ಚಿಗೆ ಮಾತಾಡಕ್ ಬರ್ತಾರೆ ಅದ್ರ ಅಂದ್ರೆ ಏನೇ ಸಮಸ್ಯೆ ಆಯ್ತು ಹುಡುಗರು ಸಲಕ ಮಾತಾಡಕ್ ಬಂದ್ರೆ ಸರ್ ನಮ್ಗೆ ಪ್ರಾಬ್ಲಮ್ ಆದ್ರೆ ಅಂತ ಬಂದ್ರೆ ಅವ್ರು ನಮ್ಗೆ ಟಾರ್ಗೆಟ್ ಮಾಡ್ತಾರೆ. ಮೈಂಡ್ ಬಂದು ಸರ್ ಸಿದ್ಧ ಏ ಹಂಗೆಲ್ಲ ಅನ್ ಮಾಡ್ತೀನಿ, ಏನು ಓದವ ಬಿಡವ, ನಿಮ್ಗೆ ಏನ್ ಮಾಡ್ತೀನಿ, ಹಾಸ್ಟೆಲ್ ಕೆತ್ತ ಹೋಗಿಸ್ತೀನಿ ನೋಡು, ನಿಮ್ಗೆ ಹಾಸ್ಟೆಲ್ ಅಂತ ತೆಗಿತೀನಿ ನೋಡು ಅಂತ ವಾರ್ಡನ್ ನಮ್ಗೆ ನಮ್ಮೇಲೆ ಒಂಥರ ದೌರ್ಜನ್ಯ ಮಾಡ್ತಾರೆ. ಮತ್ತೆ ಯಾವುದೇ ರಾಷ್ಟ್ರೀಯ ಹಬ್ಬ ಇರ್ಲಿ ಏನೇ ಇರ್ಲಿ ಹುಡುಗರಿಗೆ ಒಟ್ಟ ಕರೆಯಲ್ಲ. ಒಂದ್ ನಾಲ್ಕು ಒಂದು ಫೋಟೋ ತಗೊಂಡ್ ಸಲಕ ಅವ್ರು ಒಂದ್ ಬರ್ತಾರ, ಒಂದ್ ನಾಲ್ಕು ಹುಡುಗರು ಕರ್ಕೋತಾರ, ಮ್ಯಾಲ ಹೋಗ್ತಾರ, ಫೋಟೋ ತಗೋತಾರ ಅಷ್ಟೇ. ನಾವು ರೂಮ್ನಲ್ಲಿ ಇದ್ರು ಕರೆಯಲ್ಲ ನಮ್ಗೆ. ಸಂವಿಧಾನ ಪೀಠ ಮೊದಲ ಸಂವಿಧಾನ ಅಂಗೀಕಾರ ದಿನ ನವೆಂಬರ್ ಟ್ವೆಂಟಿ ಸಿಕ್ಸ್ ಇಷ್ಟು ಹುಡುಗರು ಇದ್ದು ಹಾಸ್ಟೆಲ್, ಆದ್ರೆ ನಾಲ್ಕು ಹುಡುಗರು ಕರ್ಕೊಂಡು ಹೋಗ್ಯಾರ, ಮ್ಯಾಲ ಹೋಗ್ಯಾರ, ಓದ್ಸಾರ ಬಿಟ್ಟಾರ ನಮ್ಗೆ ಗೊತ್ತಿಲ್ಲ. ನಾವೆಲ್ಲ ಹಾಸ್ಟೆಲ್ ರೂಮ್ನಲ್ಲೇ ಇದ್ದು ಒಳಗೆ, ಆದ್ರೆ ಯಾರು ಕರೆದಿಲ್ಲ ನಮ್ಗೆ. ಹಾಸ್ಟೆಲ್ ಹಂಗೆ ಮಾಡ್ರೆ ಹೋಗೋದು ಓದಿಸ್ತಾರ. ಮತ್ತೆ ಯಾವುದೇ ಹಬ್ಬ ಅಲ್ಲಿ ಏನೇ ಇರ್ಲಿ, ಆ ಬಾಬಾ ಸಾಹೇಬ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಸ್ಟೆಲ್ ಅದ, ಅವ್ರ ಅನ್ನ ತಿಲ್ಲತ್ತಿದ್ ಎಲ್ಲನೂ ಮಾಡ್ಲತ್ತಿದ್, ಅವ್ರ ಸ್ವಾಭಿಮಾನದಿಂದ ಎಷ್ಟೇ ಇರ್ಬೇಕಾರೆ ವಾರ್ಡನ್ ಸರ್ ಬಲ್ಲಿ. ಅವ್ರು ಒಂದು ಫೋಟೋ ಆ ಡಿಗ್ರಿ ಹಾಸ್ಟೆಲ್ ಹಾಸ್ಟೆಲ್ ಎರಡು ನೋಡ್ಕೋತಾರೆ. ಅವ್ರು ಬಾಬಾ ಸಾಹೇಬ್ ಫೋಟೋ ತರ ಇಲ್ಲಿಕ್ಕೆ ಆಗಿಲ್ಲ ಅಂದ್ರೆ ಅವ್ರು ಬಲ್ಲಾರತಿ ಅಂದ್ರೆ ಇಲ್ಲಿ ಹಾಸ್ಟೆಲ್ ಆ ಹಾಸ್ಟೆಲ್ ಒಂದೇ ಹಾಸ್ಟೆಲ್ದಾಗ ಎರಡು ಫೋಟೋ ಯೂಸ್ ಮಾಡ್ತಾರೆ ಅವ್ರು. ಇಲ್ಲಿ ಪೂಜೆ ಮಾಡಿ ಅಲ್ಲಿ ಹೋಗ್ತಾರೆ. ಹಾ ಹೇಳಿ ಸರ್.
ಅವ್ರು ಅವಾಗ ಏನಂತಿದ್ದಾರೆ?
ಸರ್ ಏನ್ ಕೇಳಿದ್ರು ಬಿ ಏನ್ರ ಒಂದು ಉತ್ತರ ಕೊಡ್ತಾರೆ, ಒಂದು ಏನ್ರ ಯೂಸ್ ಬರೋದು ಯೂಸ್ ಉತ್ತರ ಕೊಡ್ತಾರೆ, ಕಳಿಸ್ತಾರೆ, ಬಾಯಿ ಮುಚ್ತಾರೆ. ನೀವು ಒಬ್ಬರೇ ಹೆಚ್ಚಿಗೆ ಮಾತಾಡತ್ತೇನು ಅಂದ್ರೆ ನಾವು ಮಾತಾಡ್ತಾರೆ ನಮ್ಗೆ ಟಾರ್ಗೆಟ್ ಡೈರೆಕ್ಟ್ ಆಗಿ ಸರ್.
ಎಲ್ಲ ಸ್ಟಾಪ್ ಕ್ರಿಯೇಟ್ ಹಾರೇನ್ ಬೇರೆಯವ್ರು ಬಂದು
ಇಲ್ಲ ಇಲ್ಲ ಹಾಸ್ಟೆಲ್ ಈಗ ಇಲ್ಲಿ ಇರೋದು ಒಬ್ರು ರೀ ಪರ್ಮನೆಂಟ್ ಅಲ್ಲ, ಒಬ್ಬರು ಆಂಟಿ ಬರ್ತಾರೆ, ಅವ್ರೊಬ್ಬರೇ ಅಲ್ಲಿ ಪರ್ಮನೆಂಟ್ ಅಂತ ಇರೋದು ಅಡ್ಗೆ ಮಾಡೋದು. ಉಳಿದ ಮೂರು ಜನ ಕೂಲಿ, ಯಾಕಂದ್ರೆ ಅವ್ರ ಮಾಲಕರು, ಅವ್ರು ಒಬ್ಬರ ಕೈ ಒಬ್ರು ಕೆಲ್ಸ ಇಟ್ಕೊಂಡಾರ ಅವ್ರು. ಆ ಮ್ಯಾಲಿನವ್ರು ಒಬ್ಬ ಅದೇ ಪರ್ಮನೆಂಟ್ ಇದ್ದಾರೆ, ಅವ್ರು ಕೆಲ್ಸಕ್ಕೆ ಕೂಲಿ ಹಚ್ಕೊಂಡ್ ಬರ್ತಾರೆ. ಇವ್ರಂದ್ರೆ ಅವ್ರಿಗೆ ಮನ್ಸ್ ಬಂದ ಬೇಕಾದಾಗ ಮಾಡ್ತಾರೆ ಅವ್ರು. ಇಲ್ಲಾಂದ್ರೆ ಪರ್ಮನೆಂಟ್ ಹರಾರಿ ಅಂದ್ರೆ ಯಾರು ಬರಲ್ಲ, ಕೂಲಿ ಕೆಲಸ ಮೇಲೆ ಬರ್ತಾರೆ. ಇಲ್ಲಿ ಆಲ್ರೆಡಿ ಸ್ಟಾಪ್ ಅದ, ಸ್ಟಾಪ್ ಚೇಂಜ್ ಆಗ ಮೊದ್ಲು ನಮ್ಮ ಹಾಸ್ಟೆಲ್ ಸ್ಟಾಪ್ ಕರೆಕ್ಟ್ ಆಗಿಲ್ಲ ಮೊದಲು.
ರೀ ಆಂಟಿ ಒಬ್ಬ ಆಂಟಿ ರೀ, ಆಶಾ ಶುಭ ಆಂಟಿ ಅಂತ್ರಿ. ಅವ್ರ ಇಲ್ಲ ಏನಂದ್ರು ಗೊತ್ತದ್ರಿ, ಹುಡುಗರು ಊಟ ಆಗೋಣ ಊಟ ಆಗೋಣ ನೀವು ಊಟ ಒಯ್ರಿ ಅಂತ ಇಷ್ಟ ಅಂದ್ರಿ. ಅಟ್ಟಿಗೆ ಜಗಳ ಆಡ್ರಿ ಎಲ್ಲ ಆಂಟಿಯವ್ರು ಕಲ್ತಿ. ರುಕ್ಮಿಣಿ ಆಂಟಿ ರೀ, ಅವ್ರ ಇಬ್ಬರು ಆಂಟಿ ಹೆಸರು ಗೊತ್ತಿಲ್ರಿ. ಅವ್ರೆಲ್ಲರೂ ಜಗಳ ಆಡ್ಯಾರಿ. ಆ ಆಂಟಿ ಒಬ್ಬರಿಗೆ ಟಾರ್ಗೆಟ್ ಮಾಡ್ತಾರೆ, ಅವ್ರು ಪರ್ಮನೆಂಟ್ ಇದ್ರು ಭೀ ಅವ್ರಿಗೆ ಟಾರ್ಗೆಟ್ ಮಾಡ್ತಾರೆ. ಆ ಮತ್ತೆ ರೀ ನೀರು ರೀ, ನೀರು ಇರ್ತದ್ರಿ, ಅಂದ್ರೆ ಒಂದ್ ದಿವ್ಸ ಒಂದ್ ದಿವ್ಸ ಇರ್ತದ್ರಿ, ಒಂದ್ ದಿವ್ಸ ಇರಲ್ರಿ. ಜ ಇಲ್ಲಿ ಮುಂಜಾನೆ ಹುಡುಗರು ಇಲ್ಲ ರೀ, ಬಟ್ಟೆ ತೊಳಿಲಕ್ ಹೋಗ್ಯಾರಿ, ಬ ಅಲ್ಲಿ ನೀರೇ ಸಿಕ್ಕಿಲ್ರಿ. ಆಂಟಿಯವ್ರು ಇಲ್ಲ ರೀ, ನಮ್ ಸಲಕ್ ದಪ್ಪ ದಪ್ಪ ರೊಟ್ಟಿ ರೀ, ಯಾಕಂದ್ರೆ ಕಡಿಮೆ ಉಣ್ಬೇಕು ಅನ್ಕೇಸಿ. ಅವ್ರ ಸಲಕ ಹೇಳ್ರಿ ತೆಳ್ಳಗ್ ರೊಟ್ಟಿ ರೀ, ಎಲ್ಲರ್ಕಿಂತ ಚಂದ ರೊಟ್ಟಿ ಇರ್ತಾವ ನೋಡಿ, ಮನ್ಯಾಗ ರೊಟ್ಟಿ ಹಿಂಗ್ ಸಿಗ್ತಾವ್ರಿ, ಹಂಗ್ ರೊಟ್ಟಿ ಮಾಡ್ಕೊಂಡ್ ಹೋಯ್ತಾರ್ರಿ.
ಫ್ಯಾನಿಗೆ ಗಾಳಿ ಹಾಕ್ತಾರೆ ಫ್ಯಾನಿಗೆ. ಅಂದ್ರೆ ಹುಡುಗ ಆಗೋ ಊಟ ಆಗೋಕ್ಕಿಂತ ಮುಂಚೆನೆ ಹೋಗ್ತಾರೆ ಅವ್ರು, ಅಂದ್ರೆ ತೆಗೆದಿಟ್ಕೊಂಡ್ ಬಿಡ್ತಾರೆ ಅವ್ರು ಪೈಲರಿ, ಆದ್ಮೇಲೆ ಹುಡುಗರಿಗೆ ಊಟ ಕೊಡ್ತಾರೆ.
ಹಾ
ಟೈಮಿಂಗ್ ಗಿಮಿಂಗ್ ಏನದ?
ಟೈಮಿಂಗ್ ರೀ, ಟೈಮಿಂಗ್ ರೀ ಏಳು ಏಳರಿಂದ ಎಂಟರ ಒಳಗೆ ಅದ ರೀ.
ಟೈಮ್ ಅದ ಟೈಮ್ ಅದ.
ಇಲ್ಕಂದ್ರೆ ಏಳುವರೆಗೆ ಹೋಗ್ತಾರ್ರಿ ಅವ್ರು. ಅಲ್ಲ ಬುಟ್ಟಿನ ಒಂದ್ ರೊಟ್ಟಿ ಹೋಗಲ್ರಿ, ಯಾರು ಎಕ್ಸ್ಟ್ರಾ ಹುಡುಗರು ಬರ್ತಾರ ಅಂತ ಕೇಸಿ ರೀ.
ಮತ್ತ ಅವ್ರು ಎಷ್ಟೇ ಇರ್ಲಿರಿ ಜನಗಳು, ಒಂದ್ ಮೂರ್ ನಾಲ್ಕು ರೊಟ್ಟಿ ಇಡ್ತಾರೆ ಇಟ್ರಿ ಬಿ ಎಷ್ಟೇ ಜನ ಇರ್ಲಿ ಅಷ್ಟೇ ಬೇಕಲ್ರು. ಮತ್ತದು
ಆ ಮತ್ ಚಾವಿ ಹಾಕೋತಾರ್ರಿ, ಚಾವಿ ಅಡಿಗೆ ರೂಮಿಗೆ ಯಾರು ಚಾವಿ ಹಾಕ್ತಾರ್ರಿ ಹಾಸ್ಟೆಲ್ನಾಗ ರೀ?
ಇಲ್ಲಿ ನಿಮಗ ಇಲ್ಲಿ ಊಟ ಕೊಡ್ತಾರಿಲ್ಲ, ಹೊಟ್ಟೆ ತುಂಬಾ ಊಟ ಕೊಡ್ತಾರೆ ಕೊಡಲ್ಲ ಇಲ್ಲಿ?
ಮಾರ್ನಿಂಗ್ ನಾಷ್ಟ ಬಿ ಅದೇ ಟೈಮ್
ಕೊಡಲ್ರಿ ಕೊಡಲ್ರಿ ಕೊಡಲ್ರಿ, ಕ್ವಾಲಿಟಿನೂ ಇಲ್ರಿ.
ಕೊಡಲ್ಲ, ಕೊಡಲ್ಲ ಊಟ ಸೊಂಟ ತುಂಬ ಊಟ ಸಾಧ್ಯ ಇಲ್ರಿ ಇದು ಮಾತು ಕೊಡಲ್ಲ, ಊಟ ಕೊಡಲ್ಲ. ಕ್ವಾಲಿಟಿ ಹಾ, ಅದ್ರೊಳಗೆ ಏನು ವೆಜಿಟೇಬಲ್ ಇಲ್ಲ, ಏನಿಲ್ಲ ಅದ್ರೊಳಗ.
ಹಾ ರೀ, ಬ್ಯಾಳೆ ಇರ್ತದ್ರಿ, ಬ್ಯಾಳೆನಾಗ ಬ್ಯಾಳೆನೇ ಇರಲ್ರಿ, ನೀರೇ ರೀ,
ಯಾವ್ದು ಟೈಮ್ನಾಗ ಸಸ್ತಾ ಸಿಗ್ತದ ನೋಡ್ರಿ ಅದು ತರ್ತಾರ ಮಾಡ್ತಾರ ಅದ್ರ.
ಮತ್ತೆ ಇಲ್ಲಿ ಕಾಯಿ ಪಲ್ಯ ಎಲ್ಲ ತಂದ್ ಹಾಕ್ತಾರೆ?
ಏ ಕಣಿ ಮಾರ್ಕೆಟ್ ತರ್ತಾರ, ಬಾಳು ತರ್ತಾರ, ಎದಕ್ಕ ಬರ್ತಾರೆ ಬರಲ್ಲ.
ಏನ್ ಬಿ ಇಲ್ಲ ನೋಡ್ರಿ. ಹುಳ ಇದ್ದಿದ್ ಎಲ್ಲ ತರ್ತಾರ್ರಿ, ಬಾಳಿಕಾಯಿ ಹಾಕ್ತಾ ತರ್ತಾರ್ರಿ, ಬಾಳಿಕಾಯ್ದಾಗ ಎಲ್ಲಾ ಹಾಳಾಗಿ ಇರ್ತಾವ್ರಿ.
ತತ್ತಿ ತತ್ತಿ ಒಂದ್ ತರ್ತಾರ್ರಿ. ತತ್ತಿ ಕುದಿಸ್ತಾರ ಅಂದ್ರೆ ಒಂದ್ ದಿವ್ಸ ಹೆಚ್ಚಿಗೆ ಕುದಿಸ್ತಾರ್ರಿ, ಅಲ್ಲಿ ಅಂದ್ರೆ ಕುದಿಸಲ್ಲ ರೀ.
ಸರಿಯಾಗಿಲ್ಲ.
ಸಣ್ಣ ಅಂದ್ರೆ ಅವು ಸರಿಯಾಗಿದ್ದಿಲ್ಲ ಅಂದ್ರೆ ತರ್ತಾವ್ರಿ.
ವಸತಿ ವಾರ್ಡನ್ ನಿರ್ಲಕ್ಷ್ಯದಿಂದಲೇ ದಿನ ದಿನೇ ಈ ತರಹದ ಪ್ರಕರಣಗಳು ಆಗುತ್ತಿದೆ ಎಂದು ವಿದ್ಯಾರ್ಥಿಗಳು ತಮ್ಮ ಆಕ್ರೋಶವನ್ನು ಹೊರಹಾಕುತ್ತಿದ್ದಾರೆ. ನಾವು ಪ್ರಶ್ನೆ ಮಾಡಿದರೇನೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡುತ್ತಾರೆ ಇಲ್ಲಿನ ವಾರ್ಡನ್. ಗೊತ್ತಿಲ್ಲದೆ ಹುಳುಗಳು ತಿಂದರೆ ನಮಗೆ ಆರೋಗ್ಯಕ್ಕೆ ಸಮಸ್ಯೆಗಳು ಆಗುತ್ತದೆ. ನಮ್ಮ ಜೀವಕ್ಕೆ ಅಪಾಯವಾದರೆ ಯಾರು ಗ್ಯಾರಂಟಿ ಎಂದು ಹೇಳಿ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ವಾರ್ಡನ್ ಅವರನ್ನು ಸಸ್ಪೆಂಡ್ ಮಾಡಬೇಕೆಂಬ ಆಗ್ರಹ ಕೇಳಿಬರುತ್ತಿದೆ.
ವಾರ್ಡನ್ ಸರ್ ನಮ್ಮಲ್ಲಿ ಅವರು ಚಾರ್ಜ್ ತೊಳಕ್ ಬಂದಾರ್ರಿ. ಅವ್ರ ಏನಪ್ಪಾ ಅಂತಂದ್ರೆ ಈಗ ಬಾತ್ರೂಮ್ ಹೊಲ್ಸ ಹೊಲ್ಸಿದ್ದೀವ್ರಿ ನಾವು. ಬಾತ್ರೂಮ್ ಸರ್ ಸ್ವಚ್ಛ ಮಾಡ್ಸಂತಂದ್ರ ಅವ್ರ ಅಂತಾರೆ, ನೀವು ಹೊರ ಹೋಗ್ರಿ ಮುಂಜಾನೆ, ನೀವು ಸಂಜೆ ಬೇಕಾರ ಒಳಗೆ ಕುಂಡ್ರಿ, ನೀವು ಮಾಡ್ಸಂಗಿಲ್ಲ, ಒಂದ್ ಎರಡ್ ಮೂರ್ ದಿನ ಟೈಮ್ ಆಗ್ತದ ಅಂತ ಹಂಗ ಹೇಳ್ತಾರೆ. ಮತ್ತಪ್ಪ ಅಂದ್ರೆ ಸರ್ ನೀರಿಲ್ರಿ ಸರ್, ನಮ್ಮ ಮೈ ತಗೋಬೇಕ್ರಿ ಸರ್, ಹಿಂಗೆ ಹೋಗಕಂದ್ರ ನಮ್ಗೆ ಆಗಲ್ರಿ ಸರ್ ಅಂತ ಹೇಳ್ತೀವಿ. ಹಂಗಾರಿಲ್ಲ, ಏ ನೀವು ನಾಲ್ಕ್ ನಾಲ್ಕು ಬಕೆಟ್ ಹಾಕೋತೀರಿ ಹೆಂಗ್ ಸರ್, ಹಂಗ ಹೈಕೊಳ್ರಿ, ಒಂದೊಂದು ಬಕೆಟ್ ಹಾಕೋಬೇಕಪ್ಪ, ನಾಲ್ಕ್ ನಾಲ್ಕು ಬಕೆಟ್ ಹಾಕೋತೀರಿ ಹಂಗಂತ ಹೇಳ್ಬಿಡ್ತಾರೆ.
ಅದೊಂದು ಚಾಟಿ
ಆಯ್ತು, ಇವಾಗ ಮತ್ತೀಗ ಏನಾರ ಪ್ರಾಬ್ಲಮ್ ಊಟ ಹೇಳಿದ್ರ, ಏ ಇಲ್ಲ ಅವ್ರಿಗೆ ಕೊಟ್ಟಿ ನೋಡು, ಅವ್ರು ಮಾಡಿದ್ರು, ಅವ್ರು ಅವ್ರು ಮಾಡಿಲ್ಲ, ವಾರ್ಡನ್ ಎರಡು ಕುಕ್ಕರ್ ಮಾಡಿಲ್ಲ, ಅವ್ರು ಮಾಡಿಲ್ಲ ಅಂತ ಹೇಳ್ತಾರೆ. ಎರಡು ಕುಕ್ಕರ್ ಮತ್ತೆ ವಾರ್ಡನ್ ಕೊಟ್ಟಿಲ್ಲ ಅಂತ, ವಾರ್ಡನ್ ಮತ್ತೆ ಎರಡು ಕುಕ್ಕರ್ ಕೊಟ್ಟಿಲ್ಲ ಅಂತನ್ರಿ.
ಒಬ್ಬರ ಮೇಲೆ ಒಬ್ಬರು
ಒಬ್ರ ಮ್ಯಾಗ ಒಬ್ರು ಹಾಕೋತಾರೆ. ಮತ್ತಪ್ಪ ಅಂತಾರೆ ಈಗ ಆಂಟಿಗರ್ ಅಂತ ಇವ್ರು ಇವ್ರದ್ದು ಇವ್ರೇ ಕೊಚ್ಚಾಡ್ತಾರೆ. ಈಗ ಫುಲ್ ಹಾಸ್ಟೆಲ್ ಹಾಸ್ಟೆಲ್ ಇದು ಡಿಸ್ಟರ್ಬ್ ಮಾಡ್ಬಿಟ್ಟಾರೆ ಹೊಸ ಮಂದಿ ಕಲ್ತ.
ಅವ್ರು ಓದೋ ಹುಡುಗರಿಗೆಲ್ಲ ಡಿಸ್ಟರ್ಬೆನ್ಸ್ ಮಾಡ್ತಾರೆ ಅದು ಓದೋ ಟೈಮ್ದಾಗೆಲ್ಲ.
ಓದೋ ಹುಡುಗರಿಗೆಲ್ಲ ಡಿಸ್ಟರ್ಬೆನ್ಸ್ ಮಾಡ್ಬಿಡ್ತಾರೆ ಸರ್ ಸರ್
ಅವತ್ತು ಯಾವ ಪದ ಯೂಸ್ ಮಾಡಬಾರ್ದು ಹುಡುಗರು, ಯಾವ ಪದ ಕೇಳಬಾರ್ದು ನೋಡ್ರಿ, ಆ ಪದ ಎಲ್ಲ ಯೂಸ್ ಮಾಡ್ತಾರೆ ಹುಡುಗರು.
ಅಂತ ಕೆಟ್ಟ ಹೊಲ್ಸೊಲ್ಸ ಪದ ಮಾತಾಡ್ತಾರೆ.
ಅದ್ರೆಲ್ಲ ಹುಡುಗರಿಗೆ ಒಂದೊಂದ್ಸಲ ಹುಡುಗರು ಬಿ ಬೈಸ್ಕೊಂಡ್ರೆ ನಾವು ನೋಡಿ ನಾವು.
ಇವಾಗ ಏನಪ್ಪಾ ಇವಾಗ ಏನಪ್ಪಾ ಅಂದ್ರೆ ನಾವು ಜಾಸ್ತಿ ಮಾತಾಡತ್ತೇವೆ ಅಂತೀರಿ. ಅವ್ರಿಗೆ ಮಾತಿಗೆ ಪ್ರಶ್ನೆ ಕೇಳಿದಲ್ರಿ, ಅವ್ರ ಅಂತಾರ ಇವಾಗ ಏ ನೀ ನಿನ್ ಅಂತರಿಗೆ ಬಾಳ ಮಂದಿ ನೋಡಿ ಹೋಗಿ, ನಿನ್ ಅಂತರ ಮಸ್ತ್ ಅದ, ನಮ್ದು ಇಪ್ಪತ್ತು ವರ್ಷ ಸರ್ವಿಸ್ ಅದ, ನೀ ಏನು ಮಾಡಲ್ಲ, ನಿನ್ ಅಂತರಿಗೆ ಎಸ ಮಂದಿ ಬಂದಾರ ಹೋಗ್ಯಾರ, ಅವ್ರದ್ದು ಪರ್ಮನೆಂಟ್ ಇಲ್ಲ ಸರ್, ಪರ್ಮನೆಂಟ್ ಇಲ್ಲ.
ಹಾ, ಪರ್ಮನೆಂಟ್ ಇದ್ದಾರೆ ಮಾತಾಡ್ತಾರೆ ಸರ್ ಅವ್ರು.
ನಿಮ್ ಅಂತರಿಗೆ ಎಸ ಮಂದಿ ನೋಡಿದಿ, ನಿಮ್ ಅಂತರಿಗೆ ಎಸ ಮಂದಿ ಎಸ ಮಂದಿ ಬಂದಾರ
ಸರ್ವಿಸ್ ಅಂತ ಇಪ್ಪತ್ತು ಇಪ್ಪತ್ತು ವರ್ಷ.
ಹಾಸ್ಟೆಲ್ನಾಗ ಕಾಲೇ ಅಂತ ಅಂತಾರ್ರಿ ನಮ್ಮ ಮ್ಯಾಲಿಂದ.
ಹೋಗ್ಯಾರ ಅಂತಾರ. ಟಾಟು ಏನೋ ಫೇಕ್ ಅಂತಾರೆ, ನಾ ಇರ್ಲಿಲ್ಲ ಟೈಮ್ನಾಗ. ಮೇಡಮ್ ಮೇಡಮ್ ತಂದು ಕೊಟ್ರಿ, ಫೇಕ್ ಅದ ನನಗ್ ಗೊತ್ತೈತ್ರಿ, ಸಿಗ್ನೇಚರ್ ಅದ ಮ್ಯಾಗ್ರಿ. ಅದು ಅಮ್ಮದು ಒಯ್ದ ಕೇಸಿ ಅಲ್ಲಿ ಒಳಗೆ ಇಕ್ಬಿಟ್ರಿ, ಅದು ರೂಮ್ನಾಗ ಇಕ್ಬಿಟ್ರ, ಇದೊಂದು ಪ್ರಿಂಟ್ ತಕೊಂಬಂದ್ ಕೇಸಿ ಹಚ್ಬಿಟ್ರ.
ಹಾ, ವರ್ಷ ಒಳಗ.
ಇದು ಒಬ್ನೇ ವಾರ್ಡನ ಎರಡು ಹಾಸ್ಟೆಲ್ ಮೇಂಟೈನ್ ಮಾಡ್ತಾನ್ರಿ. ಅಲ್ಲಿ ಡಿಗ್ರಿ ಹಾಸ್ಟೆಲ್ ಒಂದು, ಇದೊಂದು. ಅಲ್ಲಿ ಅಲ್ಲೂ ಸೇಮ್ ಚಾರ್ಟ್ ಅದ, ಇಲ್ಲೂ ಸೇಮ್ ಅದ. ಅಲ್ಲಿ ಲಿಮಿಟ್ ಬೇರೆ, ಇಲ್ಲಿ ಲಿಮಿಟ್ ಬೇರೆ. ಅಲ್ಲಿ ಲಿಮಿಟ್ ಇಲ್ಲ, ಇಲ್ಲಿ ಲಿಮಿಟ್. ಅಲ್ಲಿ ಕ್ವಾಲಿಟಿ ಫುಡ್, ಇಲ್ಲಿ ಅನ್ಕ್ವಾಲಿಟಿ.
ಹಾ, ವ್ಯವಸ್ಥೆ.
ಒಟ್ಟು ಇಲ್ಲಿ ಪೂರ ಇಲ್ಲಿ ಯಾರಿಗೆ ಕೇಳೋರಿಲ್ಲ. ಇಲ್ಲಿ ಪಿ ಯು ಸಿ ಹಾಸ್ಟೆಲ್ನಾಗ ಅಂತ ಫುಲ್ ಅವ್ರು ಏನ್ ಮಾಡ್ತಾರೆ, ಅವ್ರಿಗೆ ಮನ್ಸಿಗೆ ಬಂದಂಗೆ ರಾಜಕೀಯ ಇದು ಅವ್ರ ರಾಜಕೀಯ ಅವ್ರ ಮನ್ಸಿಗೆ ಬಂದಂತ ಮಾಡತ್ತಾರೆ, ವ್ಯವಸ್ಥೆ ಮಾಡತ್ತಾರ. ಅವ್ರ ಈಗ ಏನಪ್ಪಾ ಅಂದ್ರೆ ವಾರ್ಡನ್ ವಾರ್ಡನ್ ಉಪಯೋಗ ಮಾಡತ್ತಿಲ್ಲ ಸರ್. ಈ ಎರಡು ಕುಕ್ಕರ್ ಏನ್ ಹೇಳ್ತಾರ, ಅದೇ ವಾರ್ಡನ್ ಕೇಳತ್ತಾರ ಸರ್.
ಹಾ, ಇಲ್ಲಿ ವಾರ್ಡನ ಹೆಡ್ ಕುಕ್ಕರ್, ಹೆಡ್ ಕುಕ್ಕರ್ ವಾರ್ಡನ ಈ ತರ ಆಗ್ಬಿಟ್ಟದ್ರಿ ಅದು.
ವಾರ್ಡನ್ ಈಗ ರೀ ಇದು ಏನದ, ಎರಡು ಕುಕ್ ಎರಡು ಕುಕ್ಕರೇ ವಾರ್ಡನ್ ಅಂತಪ್ಲಿ. ಇವಾಗ ಇವ್ರು ವಾರ್ಡನ್ ಏನದ ಸುಮ್ ಕೇಳಬೇಕು, ಅವ್ರು ಕ್ಯಾಶ್ ಕೊಡ್ಬೇಕು, ಹೋಗ್ಬೇಕು ಅಟ್ಟೆ. ಅವ್ರಿಗೆ ವಾರ್ಡನ್ ಗಿಡ ಕೇಳಕ್ ಹೋದ್ರೆ ಎರಡು ಕುಕ್ಕರ್ ಕೇಳು. ಏನ್ ಎರಡು ಕುಕ್ಕರ್ ಏನ್ ವಾರ್ಡನ್ ರೀ ಸರ್? ಸ್ನಾನ ಮಾಡಕ್ ಬಕೆಟ್ ಕೇಳಿದ್ರೆ ಬಕೆಟ್ ಬಂದಿಲ್ಲ ಹಿಂಗ ಆಮೇಲೆ ಕೊಡ್ತೀನಿ
ಹಾ, ಯಾರು ಬರಲ್ರಿ ಸರ್. ನಮಗ್ ಬಕೆಟ್ ಬೇಕಾದ್ರೂ ಬ ಸಿಗಲ್ಲ, ಲೈಬ್ರರಿ ಬುಕ್ ಬೇಕಾದ್ರೂ ಸಿಗಲ್ಲ.
ಸರ. ನಾ ಇದೊಂದು ಎಕ್ಸ್ಪೆಷಲ್ ಹೇಳ್ತೀನಿ ಸರ. ಅವರು ಬಂದು ಹದಿನೈದು ದಿವಸ ಚಾರ್ಜ್ ತೊಳತಿ. ಅವ್ರು ಹದಿನೈದು ದಿವಸ ಹಿಡಿದು ಅವ್ರಿಗೆ ತಗೋ, ಅವ್ರಿಗೆ ಮೀಟ್ ಆಗ್ಬೇಕು, ನಾ ಬುಕ್ ತಗೋಬೇಕು ಓದಕ ನಾವು ಹದಿನೈದು ದಿವಸ ಟ್ರೈ ಮಾಡತ್ತೀನಿ. ಅವ್ರ ಮುಖ ಇವತ್ತು ನೋಡೇನ್ರಿ ಸರ.
ವಾರ್ಡನ್ ಅಂತ ಇವತ್ತೇ ಗೊತ್ತಾಗಿಲ್ಲ ಸರ್ ನಮ್ಗೆ ಅವ್ರು ನೋಡಿ.
ಬರ್ತಾರ.
ಲೈಬ್ರರಿ ಇಲ್ಲ ಸರ್, ವ್ಯವಸ್ಥೆ ಎಲ್ಲ. ಬುಕ್ ಬಂದ ಸರ್, ನನಗ ಬುಕ್ ಬೇಕಿದ್ದು ಓದಕ್ ಸರ. ನಾ ಅಂತ ಕೇಳಿದ್ರಿ ಸರ್, ಅವ್ರು ಇನ್ನ ಬರಲ್ಲ. ಮೇಡಮ್ ಕೇಳಿವ್ರಿ, ಅಸಿಸ್ಟೆಂಟ್ ಮೇಡಮ್ ಅವರ ಅವ್ರಿಗೆ ಕೇಳಿದ್ರೆ ಸರ್ ಬರ್ತಾರ, ಸರ್ ಬಲ್ ತಗೋರಪ್ಪ ಅಂದ್ರು. ನಾನು ಸಂಡೇ ಎರಡು ಸಂಡೇ ನೋಡ್ದಣ, ಎರಡು ಸಂಡೇನು ಬರ್ಲಿಲ್ಲ, ಮತ್ತೆ ನೈಟ್ ಇಲ್ಲ, ಮತ್ತೆ ಮಾರ್ನಿಂಗ್ ಇಲ್ಲ. ನಾನು ಇರತ್ತನ ಅಂತ ಅವ್ರು ಕಂಡಿಲ್ಲ. ಇವತ್ತೇ ಫಸ್ಟ್ ಟೈಮ್ ಅವ್ರ ಮುಖ ನೋಡಿ ನಾನು. ಇವತ್ತು ಎನ್ I C ಹೋದ್ರು, ನಿನ್ನೆ ಬಂದಿದ್ರು. ಏನಪ್ಪ ನೀವು ಹೆಂಗ ನಿಮ್ಮ ಹಾಸ್ಟೆಲ್ ಸರ್? ಇಲ್ಲ ಅಣ್ಣ, ಇವ್ ಹಿಂಗ ಏನೋ ಈಗ ಎಲ್ಲ ಪೂರ ಸಮಸ್ಯೆಗಳದಾವ ಅಂತಂದ್ರೆ ಅವ್ರು ಬಂದ್ ನಮ್ಗೆ ಬೆಂಬಲ ಕೊಟ್ಟು ಸಹಾಯ ಮಾಡತ್ತಾರಣ್ಣ.
ಅಣ್ಣ, ಇಲ್ಲಿ ಬಾಜು ಡಿ ಡಿ ಬಾಜು ಡಿ ಡಿ ಹಾಸ್ಟೆಲ್ ಅದ. ಅಲ್ಲಿ ನೀರು ಪೂರ ಒಟ್ಟು ಹೊಲಸು ನೀರು ಬಿಡ್ತಾರಣ್ಣ. ಬಿಟ್ಟರು ಅಲ್ಲಿಂದ ಎಷ್ಟು ಮಚ್ಚರ್ ಬಂದು ನಮಗೆ ಆರೋಗ್ಯ ತೊಂದರೆ ಆಗದೆ ಮೇನ್ ಪ್ರಾಬ್ಲಮ್ ಅದಣ್ಣ. ವಾರ್ಡನಿಗೆ ಹೇಳಿದ್ರಣ್ಣ, ಕೇಳಿದ್ರು, ಇಲ್ಲ ನಾನು ಚಲೋ ಮಾಡಿಸ್ತೀನಿ ಹಂಗ ಹಂಗೆ ಬರೀ ಮಾತೇ ಹೇಳ್ತಾರಣ್ಣ. ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡಲ್ಲ. ನಿನ್ ಸ್ಪಾಟ್ನಾಗ ಬಂದು ಸ್ಮಾಲ್ ಮಾಡಲ್ಲ ಆರ್ ಬಿ. ಮತ್ತಣ್ಣ ಬಸ್ ಎರಡುವರೆಗೆ ಅದ, ಲೇಟ್ ಬಂದು ಐದು ನಿಮಿಷ ಲೇಟ್ ಆಯ್ತು ಅಂತ ಇಟ್ಕೊಂಡು ನಮ್ಮ ಎದ್ರ ಅನ್ನ ಇದ್ರ ಬಿ ತೆಗೆದು ಇಟ್ಕೋತಾರಣ್ಣ. ನಿಮ್ ಕೊಡಲ್ಲ, ಟೈಮ್ ಇಲ್ಲ, ನಿಮ್ ಟೈಮ್ ಮೀರಿ ಬಂದಿರಿ, ಹಂಗೆ ಹಿಂಗೆ ಮಾತಾಡ್ತಾರೆ. ಇಲ್ಲಿ ಬಂದಣ್ಣ ನಾವು ಹಾಸ್ಟೆಲ್ಗೆ ಒಂದೂವರೆ ವರ್ಷ ಆಯ್ತಣ್ಣ. ಈಗ ಬಂದ ಹಾಸ್ಟೆಲ್ಕ ಬೆಡ್ ಇಲ್ಲ ಅಣ್ಣ, ಒಂದ್ ಮಂಚ ಬಿ ಇಲ್ಲ ಅಣ್ಣ. ಬರೀ ನೆಲದ ಮೇಲೆ ಮಕ್ಕೋತೀವಿ ಅಣ್ಣ. ಮುಂಜಾನೆ ಇಷ್ಟು ಚಳಿ ಬಿಟ್ರಿ ಬಿ ಅಣ್ಣ, ನೆಲದ ಮ್ಯಾಗೆ ಮಕ್ಕೋತಿ. ಪರ್ಸಿ ಪೂರ ತಣ್ಣ ತಣ್ಣಗೆ ಇರ್ತಾವಣ್ಣ. ಅಂದ್ರೆ ಬಿ ಇಲ್ಲ ಬಿಡ ಅಂತ ವಾರ್ಡನ್ ಕೇಳಿದ್ರು, ಇಲ್ಲಿ ಒಂದ್ ತಿಂಗಳ ಬರ್ತಾವ, ಹದಿನೈದು ದಿನ ಬರ್ತಾವ, ಹಿಂಗೆ ಹೇಳ್ತಾರಣ್ಣ ಬರೀ.
ಏಟ್ ದಿವಸ ಅಂತ ಆಯ್ತು ಅವ್ರಿಗೆ ಇದೇ ರೀತಿ ಹೇಳ್ತಾ ಬರ್ತಾರೆ?
ಈಗ ನಾವು ಒಂದ್ ತಿಂಗಳ ಆಯ್ತಣ್ಣ ಹೇಳತ್ ವಾರ್ಡನ್, ಸರ್ ಬೆಡ್ ಸರ್, ಹಂಗ್ ಸರ್, ಹಿಂಗಂದ್ರೆ ಬರೀ ಏ ಬರ್ತಾವ, ಅದು ಮಾಡ್ತಾವ, ಇದೇ ಬರೀ ಉತ್ತರ ಹೇಳ ಹೇಳ್ತಾರಣ್ಣ. ಬರೀ ಒಂದು ಇದು ಮಾಡಲ್ಲ. ಸೋಲಾರ್ ಸರ್, ಸೋಲಾರ್ ಆದ್ರಿ ಸರ್, ಅದು ಯೂಸ್ ಇಲ್ಲ ಸರ್. ಮಾತ್ರ ಇಲ್ಲಿ ಮಾತ್ರ ಯೂಸ್ ಮಾಡೋ ನೀರಿಗೂ ಪ್ರಾಬ್ಲಮ್ ಆಗ್ತದೆ ಸರ್. ಒಂದೊಂದ್ ಸರ್ತಿ ಬೋರೆಲ್ಲ ಒಂದ್ ಒಂದ್ ವಾರ ಆಯ್ತ್ರಿ ಕೆಟ್ಟ ನಿಂತು ಕೆಟ್ಟ ನಿಂತ್ರಿ ಸರ್, ಬೋರೆಲ್ ಖರಾಬ್ ಆಗ್ಯದ್ರಿ ಅಂತಂದ್ರೆ, ಇಲ್ಲ ನಾ ಚಲೋ ಮಾಡಿಸ್ತೀನಿ ಅಂತಂದ್ರೆ ಚಲೋ ಮಾಡಿಸಿಲ್ಲ, ಏನು ಮಾಡಿಲ್ಲ ಸರ್. ಹಾಕ್ತಾರ ಅವ್ರಿಗೆ ಬೇಕಾದವ್ರಿಗೆ ಹೆಚ್ಚಿಗೆ ಹಾಕ್ತಾರಣ್ಣ. ಮತ್ತೆ ನಮ್ಗಾದ್ರೆ ಏ ನಿಮ್ಗೆ ಇಟೆ ಹಾಕಿನಿ ಒಟ್ಟೆ ಹಾಕಿನ ನಮ್ಗೆ ಅಂದಾಜ್ ಕಳಿಸ್ತಾರಣ್ಣ.
ತಿಂಗಳೆಲ್ಲ.
ನಾಷ್ಟ ಅಂತೂ ಏನಿಲ್ಲ ಅಣ್ಣ, ಬರೀ ಡಸ್ಟ್ಬಿನ್ ತುಂಬ್ತದಣ್ಣ. ಡಸ್ಟ್ ನಮ್ಮ ಹೊಟ್ಟಿಗೆ ತುಂಬಲ್ಲ ಅಣ್ಣ, ಬರೀ ಡಸ್ಟ್ಬಿನ್ ತುಂಬ್ತದಣ್ಣ. ನಾಷ್ಟ ಸರಿಯಾಗಿ ಮಾಡಲ್ಲ ಅಣ್ಣ ಒಟ್ಟು.
ನಮಗೆ ಬಯೋಮೆಟ್ರಿ ಬೇಕಂದ್ರೆ ನಮಗೆ ಒಟ್ಟ ಹೊಸ ಒಳ್ಳೆ ಒಳ್ಳೆ ಉಪಚಾರ ಕೊಡಲ್ಲ ಅಂತಾರೆ. ಈಗ ಮತ್ತೆ ಕಿಟ್ರಿ ಸರ್, ಸಾಬೂನು ಆ ಥರ ಏನೇ ಬಟ್ಟೆ ಒಗೆದು ಏನಾರ ಕಿಟ್ರಿ ತಿಂಗಳು ತಿಂಗಳು ನಮ್ಗೆ ಕರೆಕ್ಟ್ ತಲುಪಲಾಗಿದೆ ರೀ. ಅದು ಬಂದರೆ ಒಂದು ಎರಡು ತಿಂಗಳು ಮಿಸ್, ಮೂರು ತಿಂಗಳು ಮಿಸ್ ಆಗಿದೆ, ಒಂದು ಎರಡು ಕೊಡ್ತಾರೆ ರೀ. ಮತ್ತು ವರ್ಷದಾಗ ಒಂದು ನೀರ್ದು ಫುಲ್ ಪ್ರಾಬ್ಲಮ್ ಸರ್. ಈ ಈ ತಿಂಗಳದಾಗ ಸ್ವಲ್ಪ ನೀರಾದ್ರಿ, ಮುಂದಿನ ತಿಂಗಳದಾಗ ನೀರಿಲ್ಲ ಸರ್. ನೀರೆಲ್ಲ ಪೂರ ಬ್ಯಾಸಿಗಾಗಿ ಪೂರ ಅಲ್ಲಿ ಹೋಗೋರಿಗೆ ಜಳಕ ಮಾಡೋರಿಗೆ ಬರೋರಿಗೆಲ್ಲ ಪೂರ ತಿಪ್ಪಲಾಗಿರ್ತದೆ ರೀ. ಮತ್ತು ಈ ಥರ ಅಂದ್ರೆ ವಾರ್ಡನ್ ಸರ್ ಬಂದಿಲ್ಲ ಸರ್. ಫಸ್ಟ್ ಆಫ್ ಆಲ್ ಅಂದ್ರೆ ವಾರ್ಡನ್ ಸರ್ ಬಂದಿಲ್ಲ, ಇಲ್ಲಿ ಏನು ಹಾಲತ್ತಾಗ್ಯದ ಏನು ಅಂತ ಕೇಳಂಗಿಲ್ಲ ರೀ. ನಾವು ಏನು ಹೇಳಿದ್ರೆ ಅವ್ರದ್ದು ಅಪೋಸಿಟ್ ನಮ್ಮ ಏನು ಹೇಳಿದ್ರೆ ಹೋಗ್ಬಿಡ್ತಾರೆ ಸರ್. ನಾವು ಕಾಲ್ ಮಾಡಿದ್ರೆ ರಿಸೀವ್ ಮಾಡಲ್ಲ ಕಾಲ್ ರೀ ಸರ್. ಮತ್ತೆ ಇಲ್ಲಿ ಬರಲ್ಲ, ನಮ್ಮ ಫೋನ್ ಬ್ಲಾಕ್ ಲಿಸ್ಟ್ ಹಾಕ್ತಾರೆ, ಮತ್ತೆ ಈ ಥರ ಮಾಡ್ತಾರೆ ರೀ. ಮತ್ತೆ ಇವ್ರು ಏನು ಮಾಡಿದ್ರೆ ಸರ್, ಮ್ಯಾಗ ಬಾತ್ರೂಮ್ದಾಗ ಕರೆಂಟ್ ಇಲ್ಲ ರೀ ಸರ್. ಎಲ್ಲಿ ಕರೆಂಟ್ ಇಲ್ಲ ರೀ. ಫ್ಯಾನ್ ಮಾಡ್ಸಂದ್ರೆ ಒಂದೊಂದು ತಿಂಗಳು ಫ್ಯಾನ್ ಮಾಡ್ಸಿಲ್ಲ ಸರ್. ನಮ್ದು ಬಾತ್ರೂಮ್ ಕೊಂಡಿಲ್ಲ, ಒಳಗೆ ಹುಡುಗರ ಏನು ವ್ಯವಸ್ಥೆ ಅವ್ರದ್ದು ಪೂರಾ ತಪ್ಪಲಿಗೆ ಇದೆ ಸರ್. ಮತ್ತೆ ರೂಮ್ ರೂಮ್ ಒಂದು ರೂಮ್ದಾಗ ಲೈಟ್ ಇಲ್ಲ ಸರ್. ಒಂದು ರೂಮ್ ಲೈಟ್ ಕಿತ್ತು ಹೋಗ್ಯವ್ರಿ, ಏನೇನಾಗ್ಯಾವ್ರಿ ಅವು ಮಾಡಂದ್ರೆ ಸರ್ ಅಂದ್ರೆ ಫೋನ್ ಫೋನ್ ರಿಸೀವ್ ಮಾಡಲಾಗ್ಯಾರಿ. ಮತ್ತೆ ಒಂದು ತಿಂಗಳ ಸಮೀಪ ಆಯ್ತು ನಮ್ಮ ವಾರ್ಡನ್ ಬಂದಿಲ್ಲ ರೀ. ಬೇರೆ ವಾರ್ಡನ್ ಅಂತ ನನ್ಗೆ ಗೊತ್ತಿಲ್ಲ ರೀ ಸರ್. ಫಸ್ಟ್ ಟೈಮ್ ನೋಡಿ ನೀವು ರೀ. ಏನಂದ್ರೆ ಊಟದ ಪೂರ ಫುಲ್ ತಿಪ್ಪಲಿಗೆ ಸರ್. ಅಂದ್ರೆ ಮುಂಜಾನೆ ಒಂದ್ ಸ್ವಲ್ಪ ಟಿಫಿನ್ ಕೊಡ್ತಾರೆ, ಮಧ್ಯಾಹ್ನ ಕೊಡಲ್ಲ ಸರ್. ಸೈನ್ ಮಾಡ್ಬೇಕು ನಾವು ಕಾಪಿದಾಗ. ಈಗ ಒಯ್ದ್ರಿ ಒಂದು ಮಧ್ಯಾಹ್ನ ಊಟ ಇಲ್ಲ ಅನ್ಕೇಸಿ ನಾಷ್ಟ ಅದು ಒಂದು ಟಿಫಿನ್ ಕೊಡ್ತಾರೆ ಸರ್, ಮಧ್ಯಾಹ್ನ ಸೈನ್ ಮಾಡ್ಬೇಕ್ರಿ.
ಸರ್, ಲಿಮಿಟ್ ಅಂದ್ರೆ ಲಿಮಿಟ್ ರೀ.
ಮಧ್ಯಾಹ್ನ Limit limit sir.
ಈ ತರ ಸರ್ ಫುಲ್ ಒಂದು ಅವ್ರವ್ರ ಅಡಿ ಅಡಿಯವ್ರಿಗೆ ಜಗಳ ಆಡಿಯವರು ಸರ್. ಅವ್ರವ್ರ ತಿಪ್ಪಲ್ ಅವ್ರು ನೋಡಕತ್ತೆ, ನಮ್ಮ ತಿಪ್ಪಲ್ ನೋಡಲಾಗಿದೆ ಸರ್. ನಮ್ಗೆ ಕಾಲೇಜ್ ಹೋಗಿ ಲೇಟ್ ಆಗ್ತದ್ರಿ. ಅವ್ರ ಊಟ ಟೈಮಿಗೆ ರೆಡಿ ಆಗಲ್ಲ ಒಂದು ಟೈಮಿಂಗ್ ಸರ್. ಒಂದ್ ಎರಡು ತಾಸು ಹೆಚ್ಚು ಕಮ್ಮಿ ಆಗಲ್ಲ ಸರ್. ಪೂರಾ ಒಂದು ನೀರಿಲ್ಲ, ಏನಿಲ್ಲ ಸರ್. ಈ ತರ ನಾನು ಹೇಳ್ಬೇಕು ಅಂತ ಸರ್.
ವಾರ್ಡನ್ ಬಾಬುರಾವ್ ಅವರು ವಸತಿಯನ್ನು ನೋಡಿಕೊಳ್ಳುವುದಕ್ಕೆ ಸಿಬ್ಬಂದಿ ರಾಜಶೇಖರ್ ಟೈಗರ್ ಅವರನ್ನು ಬಿಟ್ಟಿದ್ದಾರಂತೆ. ರಾಜಶೇಖರ್ ಟೈಗರ್ ಅವರು ಕೂಡ ಸಮಸ್ಯೆಗಳಿಗೆ ಹೆಚ್ಚು ಗಮನ ಕೊಡುತ್ತಿಲ್ಲ. ಅವರು ವಾರಕ್ಕೊಮ್ಮೆ ಬಂದು ಹೋಗುತ್ತಾರೆಂದು ವಿದ್ಯಾರ್ಥಿಗಳು ಹೇಳುತ್ತಿದ್ದಾರೆ. ಈ ವಸತಿ ನಿಲಯಲ್ಲಿ ಶೌಚಾಲಯಕ್ಕೆ ಬಾಗಿಲೇ ಇಲ್ಲ. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಮಾಡುವುದಕ್ಕೆ ಗ್ರಂಥಾಲಯ ಇಲ್ಲ. ಸೋಲಾರ್ ಇದ್ದರೇನು ಬಿಸಿ ನೀರು ಸಿಗುವುದಿಲ್ಲ. ಸ್ವಚ್ಛವಾಗಿ ನೀರು ಇಲ್ಲ. ನೀರಿನ ಟ್ಯಾಂಕ್ಗಳು ಸ್ವಚ್ಛ ಮಾಡುವುದಿಲ್ಲ. ಟ್ಯಾಂಕ್ಗಳು ಪೂರ್ತಿ ಹೊಲಸು ಆಗಿ ಹೋಗಿವೆ. ಶೌಚಾಲಯದಲ್ಲಿ ಬಲ್ಬ್ ಇಲ್ಲ. ಶೌಚಾಲಯದಲ್ಲಿ ಸರಿಯಾಗಿ ಬಾಕಲ್ ಕೊಂಡಿ ಇಲ್ಲ. ವಸತಿ ಸರಿಯಾಗಿ ಸ್ವಚ್ಛ ಇಲ್ಲ. ಎಲ್ಲಿ ನೋಡಿದರೇನು ಕಸಗಳು ಕಾಣುತ್ತವೆ. ಸರಿಯಾಗಿ ಸ್ವಚ್ಛ ಮಾಡುವುದಿಲ್ಲ. ಇದೇ ರೀತಿ ಇದು ಕೆಲವು ದಿನಗಳು ಮುಂದೆ ಇದ್ದರೆ ಇಲ್ಲಿ ವಾಸವಾಗುತ್ತಿರುವ ವಿದ್ಯಾರ್ಥಿಗಳು ಆರೋಗ್ಯ ಕೆಡುವುದು ಗ್ಯಾರಂಟಿ ಎಂಬ ಲಕ್ಷಣಗಳು ಕಂಡುಬರುತ್ತಿವೆ. ವಿದ್ಯಾರ್ಥಿಗಳು ಬಟ್ಟೆ ಒಗೆಯುವ ಜಾಗದಲ್ಲಿ ಕರೆಂಟ್ ಇಲ್ಲ. ಕತ್ತಲಲ್ಲಿ ಬಟ್ಟೆ ತೊಳೆಯುವ ಪರಿಸ್ಥಿತಿ ಬಂದಿದೆ. ಫಿಲ್ಟರ್ ವಾಟರ್ ಮಿಷನ್ ಇದ್ದರೇನು ಇದನ್ನು ಯೂಸ್ ಯಾಕೆ ಮಾಡುತ್ತಿಲ್ಲ? ಕೈ ತೊಳೆಯುವ ಜಾಗದಲ್ಲಿ ಹೆಲೆಗಳು ವಾಸವಾಗಿವೆ. ಎನ್ಎಸ್ಯುಐ ಜಿಲ್ಲಾ ಅಧ್ಯಕ್ಷ ಗೌತಮ್ ಕರಿಕಲ್ ಅವರು ಮಾತನಾಡಿ, ಎಲ್ಲ ವಿದ್ಯಾರ್ಥಿಗಳು ಗ್ರಾಮ ಪ್ರದೇಶಗಳಿಂದ ಬಂದು ವಾಸವಾಗಿದ್ದಾರೆ. ಈ ವಸತಿಯಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲ, ಪೂರ್ತಿ ಹದ್ದು ಹೋಗಿದೆ ಎಂದು ಹೇಳಿದರು.
ಓಕೆ, ರೈಟ್ ರೀ.
Government post matric P U ಹಾಸ್ಟೆಲ್ಗೆ ಇವತ್ತು ಎನ್ ಎಸ್ ಯು ಜಿಲ್ಲಾ ಘಟಕದ ವತಿಯಿಂದ ಆ, ಭೇಟಿ ಮಾಡಲಾಗಿದೆ. ಭೇಟಿ ಆದ ಮೇಲೆ ಇಲ್ಲಿ ವ್ಯವಸ್ಥೆ ನೋಡಿದ್ರೆ ಭಾಳ ಅಸ್ತವ್ಯಸ್ತಗೊಂಡಿರ್ತದೆ. ಎಲ್ಲ ವಿದ್ಯಾರ್ಥಿಗಳು ಗ್ರಾಮೀಣ ಪ್ರದೇಶದಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳಾಗಿದ್ದು, ಈ ವಸತಿ ನಿಲಯದಲ್ಲಿ ಪ್ರವೇಶ ಆದ ಮೇಲೆ ಇಲ್ಲಿ ವಾರ್ಡನ್ನ ಮೇನ್ ವಾರ್ಡನ್ ಆಗಿರ್ತಕ್ಕಂಥವ್ರು ಬಾಬುರಾವ್ ಅಂತಕ್ಕಂಥವ್ರು. ಬಾಬುರಾವ್ ಒಂದು ವರ್ಷದಿಂದ ಈ ವಸತಿ ನಿಲಯಕ್ಕೆ ಭೇಟಿ ನೀಡಿಲ್ಲ. ಆರೋಗ್ಯದಲ್ಲಿ ಏರುಪೇರು ಆಗಿವೆ ಅಂತಕ್ಕಂಥ ಸುಳ್ಳು ಸುದ್ದಿಯನ್ನು ನೀಡಿ ಇನ್ಚಾರ್ಜ್ ಆಗಿ ರಾಜಶೇಖರ್ ಟೈಗರ್ ಅನ್ನುವ ವ್ಯಕ್ತಿಗೆ ಹಾಸ್ಟೆಲ್ ವ್ಯವಸ್ಥೆಯನ್ನು ನೋಡ್ಕೊಳ್ಳೋಕ್ಕೆ ಅವರು ಬಿಟ್ಟಿದ್ದಾರೆ. ಅವರು ಕೂಡ ಆರು ತಿಂಗಳಾಯಿತು ಯಾವುದೇ ವಸತಿ ನಿಲಯಕ್ಕೆ ಈ ವಸತಿ ನಿಲಯಕ್ಕೆ ಭೇಟಿ ನೀಡಿಲ್ಲ. ಇವತ್ತು ನಾವು ಬಂದ ಮೇಲೆ ನಾವು ಬಂದ ಮೇಲೆ ಇವತ್ತು ಹಾಸ್ಟೆಲ್ಗೆ ವಿಸಿಟ್ ಮಾಡಿದ್ದಾರೆ. ಈ ರಾಜ್ಕುಮಾರ್ ಟೈಗರ್ ಅನ್ನೋರು ಹೆಡ್ ಕುಕ್ಕರ್ ಆಗಿರ್ತಕ್ಕಂಥವ್ರು ಅಶೋಕ್ ಅನ್ನುವ ವ್ಯಕ್ತಿ ಮೇಲೆ ಹಾಸ್ಟೆಲ್ ವ್ಯವಸ್ಥೆನೇ ಬಿಟ್ಬಿಟ್ಟಿದ್ದಾರೆ. ಟೋಟಲಿ ಆಗಿ ಫುಡ್ ಆಗಿರ್ಬೋದು, ಮೇಂಟೆನೆನ್ಸ್ ಆಗಿರ್ಬೋದು, ವಾಟರ್ ಆಗಿರ್ಬೋದು, ಎಲ್ ಎಲ್ಲನೂ ಹ- ವಸತಿ ನಿಲಯದ ಎಲ್ಲ ಜವಾಬ್ದಾರಿನೂ ಕೂಡ ಒಬ್ಬ ಹೆಡ್ ಕುಕ್ಕರಿಗೆ ಕೊಟ್ಟಿದ್ದಾರೆ. ಆ ಹೆಡ್ ಕುಕ್ಕರು ಲೋಕಲ್ ಅವನವಾಗಿದ್ದು ಎಲ್ಲ ವಿದ್ಯಾರ್ಥಿಗಳನ್ನು ಅಂಜಿಸಿ ಫುಡ್ ಕ್ವಾಲಿಟಿ ಫುಡ್ ಕ್ವಾಲಿಟಿ ಏನದಲ್ಲ, ಕ್ವಾಲಿಟಿನೇ ಇಲ್ಲ ಫುಡ್ಡಲ್ಲಿ. ಅದು ಮತ್ತೆ ಲಿಮಿಟಾಗಿ ಕೊಡ್ತಾ ಇದ್ದಾನೆ ವಿದ್ಯಾರ್ಥಿಗಳಿಗೆ. ನೀವು ಇಷ್ಟೇ ಉಣ್ಬೇಕು, ನಿಮ್ಮಂಥ ವಿದ್ಯಾರ್ಥಿಗಳು ಭಾಳ ಮಂದಿ ನೋಡಿದ್ದೀನಿ ಅಂತಕ್ಕಂಥ ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ. ಈ ರೀತಿಯಾಗಿ ವಸತಿ ನಿಲಯದಲ್ಲಿ ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಗೆ ಹೆದರಿಸೋದಾಗಲಿ ಬೆದರಿಸೋದಾಗಲಿ ಈ ರೀತಿಯಾಗಿ ವ್ಯವಸ್ಥೆಯನ್ನು ಇಲ್ಲಿ ಕಂಡು ಬರ್ತಾ ಇದೆ. ಅದಕ್ಕಾಗಿ ನಾವು ವಾರ್ಡನ್ಗಳಿಗೆ ಫೋನ್ ಹಚ್ಚಿದಾಗ ಯಾರೂ ರೆಸ್ಪಾನ್ಸ್ ಮಾಡಿಲ್ಲ. ಈ ಮೇಲಿರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಜೆ ಡಿ ಆಗಿರ್ತಕ್ಕಂಥ ಶೋಭಾ ಮೇಡಮ್ ಅವರಿಗೆ ಫೋನ್ ಮಾಡಿದಾಗ ಅವರು ಫೋನ್ ಪಿಕ್ಕೇ ಮಾಡಿಲ್ಲ. ಅದಾದಮೇಲೆ ತಾಲೂಕು ಅಧಿಕಾರಿಗೆ ಫೋನ್ ಮಾಡಿದೆವು ನಾವು, ಎ ಡಿ ಅಂಥೇಳಿ. ಅವ್ರ ಹೆಸರೇನಪ್ಪ ಅಂತಂದರೆ ಗಿರೀಶ್ ರಂಜೋಳ್ಕರ್ ಅಂಥೇಳಿ. ಅವ್ರಿಗೆ ಫೋನ್ ಮಾಡಿದಾಗ ಎಲ್ಲ ವ್ಯವಸ್ಥೆ ಎಲ್ಲ ಕರೆಕ್ಟ್ ಇದೆಯಲ್ಲ, ಹಂಗದೆಲ್ಲ ಹಿಂಗಿದೆಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವು ಅಂದೇವಿ, ಸರ್ ನೀವು ವಿದ್ಯಾರ್ಥಿಗಳ ಮಧ್ಯೆ ಬನ್ನಿ, ಗೊತ್ತಾಗುತ್ತೆ ಅವ್ರ ಸಮಸ್ಯೆ ಏನದ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಇಲ್ಲಪ್ಪ ನಾ ಬೇರೆ ಕಡೆ ಇದ್ದೀನಿ, ನಿಮ್ಗೆ ಯಾರು ಹೋಗಂದ್ರೆ ಎನ್ ಎಸ್ ಯುದವರಿಗೆ ಹಾಸ್ಟೆಲ್ ಒಳಗಡೆ ಎಂಟ್ರಿ ಮಾಡಿಸಿದೇನು, ನಿಮ್ಮಲ್ಲಿ ಆರ್ಡರ್ ಅದೇನು, ಈ ರೀತಿಯಾಗಿ ನಾನ್ಸೆನ್ಸ್ ಥರ ಮಾತಾಡ್ತಾ ಇದ್ದಾರೆ ಅವರು. ಅವರಿಗೆ ಮುಂಬರುವಂತಹ ದಿನಗಳಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿ ಅವ್ರಿಗೆ ಪಾಠ ಕಲಿಸ್ತೀವಿ, ಎನ್ ಎಸ್ ಯು ಐ ಸಂಘಟನೆ ಏನಂತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಅವರಿಗೆ ತಿಳಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಇಲ್ಲಿರ್ತಕ್ಕಂಥ ವ್ಯವಸ್ಥೆ ಭಾಳ ಅಸ್ತವ್ಯಸ್ತ ಆಗಿದೆ. ಇದರ ವಿರುದ್ಧ ಮುಂಬರುವಂಥ ದಿನಗಳಲ್ಲಿ ಅತಿ ಒಂದು ಬೃಹತ್ವಾದಂತಹ ಪ್ರತಿಭಟನೆಯನ್ನು ಹಮ್ಮಿಕೊಳ್ತೇವೆ ಅಂತಕ್ಕಂಥದ್ದು. ಅದರ ಜೊತೆಯಲ್ಲಿ ಈ ವಸತಿ ನಿಲಯದಲ್ಲಿ ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ಸಮರ್ಪಣೆ ದಿನ ಏನಿರ್ತದಲ್ಲ, ಇಡೀ ಸರ್ಕಾರನೇ ಆದೇಶ ಹೊರಡಿಸಿದೆ. ಏನಪ್ಪ ಅಂತಂದರೆ ಪ್ರಿಯಂಬಲ್ ಏನದಲ್ಲ ಎಲ್ಲ ವಸತಿ ನಿಲಯದಲ್ಲಿ ಹೇಳಬೇಕು ಅಂತಕ್ಕಂಥದ್ದು. ಆ ವ್ಯವಸ್ಥೆಯನ್ನು ಇಲ್ಲಿ ಮಾಡಿಲ್ಲ ಅವರು. ಬಾಬಾ ಸಾಹೇಬ್ರ ಫೋಟೋನೇ ಇಲ್ಲಿ ವಸತಿ ನಿಲಯದಲ್ಲಿ ಪ್ರಿಯಂಬಲ್ ಎಲ್ಲಿ ಇಡ್ ಇಡ್ತಾರೆ ಇವರು? ಇವರು ಕರೆಕ್ಟಾಗಿ ಡ್ಯೂಟಿಗೆ ಬರ್ತಾ ಇಲ್ಲ. ಅದಕ್ಕಾಗಿ ಇದರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದು ನಮ್ಮ ಬೇಡಿಕೆ ಇದೆ.
ಈ ಸಂದರ್ಭದಲ್ಲಿ ವಸತಿ ನಿಲಯದ ವಿದ್ಯಾರ್ಥಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.